ಹದಿನೆಂಟು ವರ್ಷಗಳ ಪರಿಶ್ರಮ ಒಂದು ಬಾರಿ ಆದರೂ ವಿಶೇಷವಾಗಿ ಈ ಬಾರಿ ನಾವು ಈ ಬಾರಿಯ ಒಂದು ಕಪ್ಪನ್ನು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಇಡೀ ಕರ್ನಾಟಕ ತುಂಬ ಕಾತುರದಿಂದ ಕಾಯ್ತಾ ಇದೆ. ವಿಶೇಷವಾಗಿ ನಮ್ಮ ಬೆಂಗಳೂರಿನ ಆರ್ ಸಿ ಬಿ ಏನು ಫ್ಯಾನ್ಸ್ ಇದ್ದಾರೆ, ಸುಮಾರು ದಿನ ದಿವಸದಿಂದ ಇದನ್ನು ಒಂದು ಹಬ್ಬದ ವಾತಾವರಣವಾಗಿ ನಿರ್ಮಾಣ ಮಾಡಬೇಕು, ಹಬ್ಬದ ರೀತಿಯೇ ನಾವು ಇದನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಆರ್ ಸಿ ಬಿ ತಂಡದ ಆಟಗಾರರಿಗೆ ಒಂದು ಉತ್ತೇಜನ ನೀಡೋ ನಿಟ್ಟಿನಲ್ಲಿ, ಅವರಿಗೆ ಒಂದು ಒಂದು ಉತ್ಸಾಹವನ್ನು ನೀಡೋ ನಿಟ್ಟಿನಲ್ಲಿ ಎಲ್ಲರೂ ಸಹ ಅಭಿಮಾನಿಗಳು ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ನೆರವೇರಿಸ್ತಕ್ಕಂಥ ಕಾರ್ಯಗಳನ್ನು ಸುಮಾರು ದಿವಸಗಳಿಂದ ಮಾಡ್ಕೊಳ್ತಾ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಆರ್ ಸಿ ಬಿ ಪ ಫ್ಯಾನ್ಸು ಸುಮಾರು ಜನ ಯುವಕರು ಇರೋದ್ರಿಂದ ಇವತ್ತಿನ ದಿವಸ ನಾವು ಸಹ R C G foundation Ramachandra Gowda ಅವರ ಫೌಂಡೇಶನ್ ವತಿಯಿಂದ ಇವತ್ತಿನ ದಿವಸ ನಾವು ಇಲ್ಲಿ ದ್ವಿಮುಖ ವಿದ್ಯಾ ಗಣಪತಿಯಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಏನು ಇವತ್ತಿನ ದಿವಸ ಫೈನಲ್ ಪಂದ್ಯ ಇದೆ, ಈ ಪಂದ್ಯದಲ್ಲಿ ಅತ್ಯಂತ ರೋಚಕವಾಗಿ ನಾವು ಆರ್ ಸಿ ಬಿ ತಂಡ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಪೂಜೆಯನ್ನು ನೆರವೇರಿಸಿರ್ತೇವೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ಬೆಳಗ್ಗೆ ತಿರುಮಲ ತಿರುಪತಿ ದೇವಸ್ಥಾನದಲ್ಲೂ ಸಹ ರಾಮಚಂದ್ರೇಗೌಡರು ಇದೇ ರೀತಿಯಾದಂತಹ ಒಂದು ಪೂಜೆಯನ್ನು ನೆರವೇರಿಸೋದ್ರ ಮುಖಾಂತರ ಈ ಬಾರಿಯ ನಮ್ಮ ಒಂದು ತಂಡವಾದ ನೆಚ್ಚಿನ ತಂಡವಾದಂತಹ ಆರ್ ಸಿ ಬಿ ತಂಡ ಫೈನಲ್ನಲ್ಲಿ ವಿಜೇತರಾಗಲಿ, ಎಷ್ಟೋ ಕನ್ನಡಿಗರ ಒಂದು ಕನಸು ನನಸಾಗಲಿ. ಸುಮಾರು ಹದಿನೆಂಟು ವರ್ಷಗಳಿಂದ ನಮ್ಮ R C B R C B fans ಕಾಯ್ತಾ ಇದ್ದಾರೆ ಈ ಗೆಲುವನ್ನ ನೋಡಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರ ಅಮೋಘ ಬ್ಯಾಟಿಂಗ್ನಿಂದ ಪ್ರತಿ ಪಂದ್ಯವನ್ನ ಗೆಲ್ತಾ ಬಂದಿರ್ತೀವಿ. ನಮಗೆ ವಿಶ್ವಾಸ ಇದೆ, ಈ ಇವತ್ತು ನಡಿ ನಡೀತಕ್ಕಂಥ ಒಂದು ಫೈನಲ್ ಪಂದ್ಯದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ನಾವು ಫೈನಲ್ನಲ್ಲಿ ಕಪ್ಪನ್ನು ಪಡೆದೇ ಪಡಿತೀವಿ ಅಂತ ಹೇಳ್ಬಿಟ್ಟು ನಾವು ನಾವು ಅಂದುಕೊಂಡಿದ್ದೀವಿ. ಅದೇ ರೀತಿಯಾಗಿ ದೇವರಲ್ಲಿ ನಾವು ಕೋರಿಕೆಯನ್ನು ಇಟ್ಟಿದ್ದೀವಿ. ಆ ದೇವರು ನಮ್ಮ ಮೇಲೆ ಒಂದು ಕರುಣೆಯನ್ನು ತೋರಿಸಿ ಈ ಬಾರಿ ಈ ಪಂದ್ಯವನ್ನು ಗೆಲ್ಲಲಿಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ತಿಳಿಸ್ತೀವಿ.
ಜೈ ಆರ್ ಸಿ ಬಿ.
ಜೈ.